ఆ దాంట్లోనే అట్లే పెట్టి నేను ఇంటర్నెట్
ನಿಮ್ಮ ಹೆಸರು? Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಫ್ರೆಂಡ್ಸ್, ನಿನ್ನೆ ದಿನ ವ್ಲಾಗ್ ಶೇರ್ ಮಾಡಿದ್ದೆ ನಾನು. ಸೊ ಎಲ್ಲಿಗೆ ಹೊಂಟೀವಿ ಅಂತ ಗೆಸ್ ಮಾಡಿರಿ ಅಂತಲೂ ಹೇಳಿದ್ದೆ. ಆಲ್ರೆಡಿ ಈಗ ನೀವು ಈ ಪ್ಲೇಸ್ ನೋಡಿ ಯಾವುದು ಎಲ್ಲಿಗೆ ಬಂದೀವಿ ಅಂತ ಆಲ್ರೆಡಿ ಗೊತ್ತಾಗಿರ್ತೈತಿ. ಆಮೇಲೆ ಇನ್ನೊಂದೇನಂದ್ರೆ ಭಾಳ ಜನಕ್ಕೆ ನೋಟಿಫಿಕೇಷನ್ನು ನಮ್ಗೆ ಬರವಲ್ದು ಅಂತ ಹೇಳಕತ್ತೀರಿ. ಅದ್ರ ಜೊತೆಗೆ ಯೂಟ್ಯೂಬ್ ಕಡೆಯಿಂದ ನನಗೊಂದು ಮೇಲ್ ಬಂದೈತಿ, ಅದ್ರ ಬಗ್ಗೆ ಕಂಪ್ಲೀಟಾಗಿ ನೆಕ್ಸ್ಟ್ ವೀಡಿಯೋದಾಗ ತಿಳಿಸ್ತೀನಿ. ನಿಜವಾಗ್ಲೂ ಜೀವ ಹೋಗಿ ಬಂದಂಗೆ ಅನ್ಸಾಕತ್ತೈತೆ ನನಗೆ. ಆದ್ರೂ ನಂದು ಒಂದು ಏನೈತಲ್ಲ ಗುರಿ, ಅದು ಬಿಡಲ್ಲ ನಾನು, ಅದು ಎಷ್ಟೇ ಕಷ್ಟ ಬಂದ್ರೂ. ಇನ್ನೊಂದೇನಂದ್ರೆ ದೇವ್ರ ಭಕ್ತರಿಗೆ ಅಂದ್ರೆ ರಾಯರ ಭಕ್ತರಿಗೆ ಕಷ್ಟ ಜಾಸ್ತಿ ಅಂತ. ಯಾಕಂತ ಹೇಳಿದ್ರೆ ರಾಯರು ಪರೀಕ್ಷೆ ಮಾಡ್ತಾರಂತ, ಇವ್ರ ಹತ್ರ ತಾಳ್ಮೆ ಐತೋ ಇಲ್ಲೋ ಅಂತೇಳಿ. ಸೊ ಹಾಗಾಗಿ ನಾನು ಭಾಳ ತಾಳ್ಮೆಯಿಂದ ಹೊಂಟೀನಿ. ಅದು ಯಾವಾಗ ಏನು ಯಾವಾಗ ಒಳ್ಳೇದಾಗಬೇಕು, ಯಾವಾಗ ಒಳ್ಳೇದು ಮಾಡಬೇಕು ಅನ್ನೋದು ಎಲ್ಲ ರಾಯರಿಗೆ ಗೊತ್ತಿರ್ತೈತಿ. ಸೊ ಅವ್ರ ಮೇಲೆ ಭಾರ ಹಾಕಿ ಹೊಂಟೀನಿ ಅಂತಲೇ ಹೇಳ್ಬೋದು. ಸುಮಾರು ನಾವು ಒಂದು 2:30ಗೆ ರೀಚ್ ಆದ್ವಿ ಮಂತ್ರಾಲಯಕ್ಕೆ. ಸೊ ರೀಚ್ ಆದ್ಮ್ಯಾಗ ಸಿಕ್ಕಾಪಟ್ಟೆ ರಶ್ ಇತ್ತು. ರೆಗ್ಯುಲರ್ ಇರೋಕ್ಕಿಂತಲೂ ನಿನ್ನೆ ದಿನ ಭಾಳ ರಶ್ ಇತ್ತು. ಸೊ ಅಲ್ಲೇ ನಾನು ಮುಂಚೆನೇ ಅಂದ್ಕೊಂಡಿದ್ದೆ ಮಠದ ಹತ್ರನೇ ಮಲ್ಕೊಳ್ಬೇಕು, ಅಲ್ಲೇ ಹಾಲ್ಟ್ ಮಾಡಬೇಕು, ರೂಮ್ ಏನು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಅಲ್ಲೇ ಮಲ್ಕೊಂಡಿದ್ವಿ. ಒಂದು ಸುಮಾರು 4:30-5 ಗಂಟೆಗೆ ಈ ಥರ ಬಿಸಿನೀರು ಕಾಯಿಸ್ಕೊಡ್ತಾರೆ, ಸ್ನಾನ ಮಾಡಿರಿ ಅಂತ ಕರೀತಿರ್ತಾರೆ. ಎಷ್ಟೋ ಜನಕ್ಕೆ ಗೊಂದಲ ಇರ್ತೈತಿ, ನಾವು ರೂಮ್ ಮಾಡಿಲ್ಲ ಅಂದ್ರೆ ಸ್ನಾನ ಎಲ್ಲಿ ಮಾಡೋದಪ್ಪ ಅಂತೇಳಿ. ಸುಮ್ಮನೆ ಎಷ್ಟೋ ಜನಕ್ಕೆ ಆಗ್ತಿರಲ್ಲ 1000-500 ಕೊಟ್ಟು ರೂಮ್ ಬಾಡಿಗೆ ಮಾಡ್ಕೊಂಡಿರಕ್ಕೆ. ಸೊ ಹಂಗಾಗಿ ಇದೊಂದು ಬೆಸ್ಟ್ ನೋಡ್ರಿ ಆಪ್ಷನ್ ಈಗ ಸಿಕ್ಕಿದ್ದು, ಒಂದು ಒಳ್ಳೆ ಅನುಕೂಲ ಮಾಡಿಕೊಡಕತ್ತಾರ, ಅದೊಂದು ಬೆಸ್ಟ್ ಅನ್ನಿಸ್ತು ನನಗೆ. ಸೊ ನೀವು ಹೋದಾಗ ಈ ರೀತಿ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡ್ಬೋದು. ಸ್ನಾನ ಎಲ್ಲ ಮುಗಿಸಿ ಬಂದು ನಾವು ಮಂಚಾಲಮ್ಮನ ದರ್ಶನ ತೊಗೊಂಡ್ವಿ. ಯಾರೇ ಬಂದರೂ ಫಸ್ಟ್ ಮಂಚಾಲಮ್ಮನ ದರ್ಶನ ಆದಮೇಲೆ ನೀವು ರಾಯರ ದರ್ಶನ ಮಾಡಬೇಕಾಗ್ತೈತಿ. ಅಲ್ಲಿ ಅಂದ್ರೆ ಪೂಜೆ ಮಾಡಿಸಿ ಆದ್ಮ್ಯಾಗೆ ಈ ಕಡೆ ಬಂದ್ವಿ ನಾವು.
ಬಂದು ಸೇವೆ ಬುಕ್ಕಿಂಗ್ ಮಾಡಿಸೋದಿತ್ತು. ಹಂಗಾಗಿ ಎಲ್ಲ ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡಿಸ್ರಿ, ಈಗ ಏಕಾದಶಿ ಐತಿ, ಬುಕ್ ಅಂದರೆ ಆನ್ಲೈನ್ ಬುಕ್ಕಿಂಗ್ ಮಾಡಿಸಿದ್ರೆ ನಿಮ್ಗೆ ಪ್ರಸಾದ ಕಳಿಸ್ಕೊಡ್ತೀವಿ ಅಂತ ಹೇಳಿದರು. ಸೊ ಅಲ್ಲಿ ಎಲ್ಲ ಕೇಳಿಕೊಂಡು ನಾವು ಬೃಂದಾವನ ರಾಯರ ಬೃಂದಾವನದ ಹತ್ರ ಎಲ್ಲ ದರ್ಶನ ತೊಗೊಂಡ್ವಿ. ಚಲೋ ಆಯ್ತು ದರ್ಶನ. ಒಳಗಡೆ ಕ್ಯಾಮರಾ ಅಲೋ ಇರಲಿಲ್ಲ ಅಲ್ಲ, ಸೊ ಹಂಗಾಗಿ ವಿಡಿಯೋ ಮಾಡಲಿಲ್ಲ. ಹೊರಗಡೆ ಬಂದಮೇಲೆ ನಾನು ಹೆಜ್ಜೆ ನಮಸ್ಕಾರ ಹಾಕಕತ್ತಿದ್ದೆ. ಇದು ವಿಡಿಯೋ ಹಸ್ಬೆಂಡ್ ಮಾಡ್ಯಾರ, ಸೊ ಯಾವಾಗ ಮಾಡ್ಯಾರೇನೋ, ಚಲೋ ಆಯ್ತು ಅಂತ ಅನ್ನಿಸ್ತು. ಹೆಜ್ಜೆ ನಮಸ್ಕಾರ ಹಾಕ್ಬೇಕಾದ್ರೆ ರಾಯರ ನಾಮಸ್ಮರಣೆ ಸ್ತೋತ್ರ ಅದೇ ನೀವು ಹೇಳ್ಬೇಕಾಗ್ತೈತಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದು ಹೇಳೋಕ್ಕಾಗಿಲ್ಲ ಅಂತಂದ್ರೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ರಿ. ನಿಮ್ಗೆ ಹೆಣ್ಮಕ್ಳಿಗೆ ಓಂ ಬರಲ್ಲ, ಗಂಡ್ಮಕ್ಳಿಗೆ ಅಷ್ಟೇ ಬರ್ತೈತಿ. ಅವರು ಗಂಡ್ಮಕ್ಳು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬೋದು, ಹೆಣ್ಮಕ್ಳು ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿದ್ರೆ ಸಾಕು. ಯಾಕೆ ಓಮನ್ನು ನಾವು ಹೆಣ್ಮಕ್ಳು ಬಳಸಬಾರ್ದು, ಓಮನ್ನು ನಾವು ಹೇಳ್ಬಾರ್ದು, ಸಾರಿ ಹೇಳ್ಬಾರ್ದು ಅಂತ ನಾನು ಮುಂದಿನ ಬರೋ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ಅಂತ. ಸೊ ಈಗ ಹೆಜ್ಜೆ ನಮಸ್ಕಾರ ಎಲ್ಲ ಆಯಿತು. ಹೆಜ್ಜೆ ನಮಸ್ಕಾರ ಆದಮೇಲೆ ಸ್ವಲ್ಪ ಹಂಗೆ ಕುಂತು ರಾಯರ ಬೃಂದಾವನನ್ನೇ ನೋಡಾತಿದ್ದೆ ನಾನು. 4 ಸಲ ಬಸ್ ಸ್ಟಾಪು ರೈಲ್ವೆ ಸ್ಟೇಷನ್ಗೆ ಹೋಗಿ ವಾಪಸ್ ಮನೆಗೆ ಬಂದಿದ್ವಿ. ಮತ್ತು ರಾಯರು ಈಗ ಅನುಗ್ರಹ ಮಾಡ್ಯಾರ, ಈಗಲೇ ಅನುಗ್ರಹ ಮಾಡ್ದಾಗನೇ ಬರಬೇಕಾಗ್ತೈತಿ ಅಂತಲೇ ಹೇಳಿ ನನ್ನ ಯೂಟ್ಯೂಬ್ ಸ್ಯಾಲ್ರಿ ಆದ್ಮೇಲೆ ಫಸ್ಟ್ ದರ್ಶನ ಮಾಡಾಕತ್ತಿದ್ದು ರಾಯರನ್ನು. ಸೊ ಈಗ ಹೊರಗಡೆ ಬಂದ್ವಿ, ಇಲ್ಲಿ ನೋಡ್ಬೋದು. ನಾನು ಲಾಸ್ಟ್ ಟೈಮ್ ಬಂದಾಗ ಇದು ಶೇರ್ ಮಾಡಿದ್ದಿಲ್ಲಲ್ಲ ಈ ಪ್ಲೇಸ್, ಹಂಗಾಗಿ ಈಗ ಕವರ್ ಮಾಡತ್ತೀನಿ, ನೋಡ್ಕೊಂಬರ್ರಿ. ಇವತ್ತು ಏಕಾದಶಿ ಇರೋದ್ರಿಂದ ಆಮೇಲೆ ರೆಗ್ಯುಲರಾಗಿ ಇಲ್ಲಿ ತುಪ್ಪದ ಆರತಿ ಮಾಡೋಕ್ಕಂತೇಳಿ ಮಾರ್ತಿರ್ತಾರೆ. ಸೊ ಅವ್ರ ಹತ್ರ ತೊಗೊಂಡು ನಾನು ತುಪ್ಪದ ದೀಪ ಹಚ್ಚಕತ್ತೀನಿ. ಸೊ ನೀವು ಕೂಡ ಹೋದಾಗ ಹಚ್ಬೋದು. ನಾನು ಸುಮಾರು ಸಲ ಹೋದಾಗೂ ಹಚ್ಚಿಲ್ಲ, ಫಸ್ಟ್ ಟೈಮ್ ತುಪ್ಪದ ಆರತಿ ಮಾಡಕತ್ತೀನಿ. ಸೊ ಇದು ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ಏಕಾದಶಿ ದಿನ ಇದು ಮಂಚಾಲಮ್ಮಂಗೆ ಮತ್ತು ರಾಯರಿಗೆ ಇಬ್ರಿಗೂ ಆಗ್ತೈತೆ ಅಂತ ಇಲ್ಲಿ ನಿಂತು ಆರತಿ ಮಾಡಕತ್ತೀನಿ. ಸೊ ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಆರತಿ ಎಲ್ಲ ಮುಗಿಸ್ಕೊಂಡು ದರ್ಶನ ಮಾತ್ರ ಭಾಳ ಚಲೋ ಆಯಿತು. ಇವತ್ತು ಒಂದು ಬೇಜಾರಂದ್ರೆ ಏಕಾದಶಿ ಇರೋದ್ರಿಂದ ರಾಯರ ಪ್ರಸಾದ, ರಾಯರ ಸೇವೆ ಯಾವುದು ಮಾಡುವಂಗಿಲ್ಲ. ಸೇವೆ ಮಾಡುವ ಒಂದು ಆಸೆ ಭಾಳ ಇತ್ತು. ಬಟ್ ನಾವು ಎಷ್ಟು ಸಲ ಪ್ರಯತ್ನ ಪಟ್ಟರು ಅನುಗ್ರಹ ಸಿಕ್ಕಿರಲಿಲ್ಲ ರಾಯರದು. ಅವರ ಅನುಗ್ರಹ ಇಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ, ಒಂದು ಹುಲ್ಲು ಕಡ್ಡಿನೂ ಅಳ್ಳಾಡ್ಸೋಕ್ಕಾಗಲ್ಲ ಅಂತ ಹೇಳ್ತಾರಲ್ಲ, ಅದೇ ರೀತಿ ಅವರು ಅನುಗ್ರಹ ಮಾಡ್ದೇ ಬರೋಕ್ಕಾಗಲ್ಲ. ಅವರು ಅನುಗ್ರಹ ಮಾಡಿದ್ರು ಇವತ್ತು, ಹಂಗಾಗಿ ಬಂದ್ವಿ. ಸೊ ಹಂಗಾಗಿ ಇವತ್ತು ಪ್ರಸಾದನೂ ಇಲ್ಲ, ನಾನು ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದೂ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಮತ್ತೆ ಬಂದಾಗ ರಾಯರು ಆದಷ್ಟು ಬೇಗ ಅನುಗ್ರಹ ಮಾಡಲಿ ಅಂತ ಕೇಳ್ಕೊತೀನಿ. ಅದಾದ್ಮೇಲೆ ನಾವಿಲ್ಲಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿನೂ ಬಂದಿರಲಿಲ್ಲ ನಾವು, ಫಸ್ಟ್ ಟೈಮ್ ವೆಂಕಟೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ರಾಯರ ಮಠದಿಂದ ಭಾಳ ಒಂದು ಸ್ವಲ್ಪ ಮುಂದಾಗ್ತೈತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿನೂ ಬಂದು ವೆಂಕಟೇಶ್ವರ ದರ್ಶನ ಮಾಡ್ಕೊಂಡು ಹೋದ್ರಾಯ್ತು ಅಂತೇಳಿ.
ನೋಡಿ ಸಾಕಾಗ.
ಮನಸ್ಸಿಗೆ ಖುಷಿ ಆದಾಗ, ಬೇಜಾರಾದಾಗ ಈ ರೀತಿ ದೇವಸ್ಥಾನಗಳಿಗೆ ಬಂದು ಕುಂತು ಒಂದು 5 ನಿಮಿಷ ಪ್ರಶಾಂತವಾಗಿ ಕುಂತಾಗ ಅದೊಂಥರ ಏನೋ ಮತ್ತು ಚೈತನ್ಯ ಅಂತಲೇ ಹೇಳ್ಬೋದು. ನಮ್ಮಲ್ಲಿ ನಾವೇ ಮೋಟಿವೇಟ್ ಆಗ್ತೀವಿ, ಒಂದು ಗುಡ್ ವೈಬ್ಸ್ ಕ್ರಿಯೇಟ್ ಆಗ್ತೈತೆ ಅಂತಲೇ ಹೇಳ್ಬೋದು. ತಂಪಿರ್ತೈತಿ ಒಳಗೆ, ಹೊರಗೆ ಎಷ್ಟೇ ಬಿಸಿ ಬಿಸಿ ಗಾಳಿ ಬಿಸಿಲಿದ್ರೂ ಒಳಗಡೆ ಬಂದ ತಕ್ಷಣ ಆಹಾ ತಣ್ಣಗೆ ಗಾಳಿ ಬೀಸ್ತಿರ್ತೈತಿ. ಸೊ ಹಂಗೆ ಕುಂತಿದ್ವಿ ಒಂದು 5 ನಿಮಿಷ. ಇಲ್ಲಿ ತುಳಸಿ ಬೆಳೆದಾರ ನೋಡ್ರಿ, ಭಾಳ ಅಂದ್ರೆ ಭಾಳ ಇಂಪ್ರೆಸ್ ಆದೆ ನಾನು. ಸೊ ಅವಾಗಿಂದ ಅವಾಗಲೇ ಅಲ್ಲೇ ನಾವು ತುಳಸಿನ ಬಿಡಿಸಿ ದೇವ್ರಿಗೆ ಏರಿಸೋದ್ರಾಗ ಎಷ್ಟು ಒಳ್ಳೆಯ ಒಂದು ವೈಬ್ಸ್ ಇರ್ತೈತಲ್ಲ. ಸೊ ಹಾಗೆ ನಾವು ಅಲ್ಲಿ ಒಂದು 5 ನಿಮಿಷ ಕುಂತು ಬಂದ್ವಿ. ಹಸ್ಬೆಂಡು ಟಿಫಿನ್ ಮಾಡೇ ಹೊರಟು ಬಿಡೋಣ ಊರಿಗೆ ಅಂತ ಹೇಳಿದರು. ಹಂಗಾಗಿ ಅವ್ರ ಫೇವ್ರೇಟ್ ಪೂರಿ ಸಾಗು ತೊಗೊಂಡಿದ್ರು. ಪೂರಿ ಸಾಗು ತಿಂದು ಎಷ್ಟೇ ಸಲ ನಾನು ರಾಯರ ಬೃಂದಾವನದ ಮುಂದೆ ಅಥವಾ ರಾಯರ ಮಠದ ಸುತ್ತಮುತ್ತ ನಿಂತ್ರೂ ಸಾಕಾಗಲ್ಲ. ಎಷ್ಟು ಸಲ ನಾನು ನೋಡಿದ್ರೂ ಮತ್ತೆ ಮತ್ತೆ ನೋಡಬೇಕನ್ನಿಸ್ತೈತಿ. ಸೊ ಹಂಗಾಗಿ ಈಗ ಟಿಫಿನೆಲ್ಲ ಮುಗಿಸಿ ಒಂದು ಸ್ವಲ್ಪ ಅಲ್ಲೇ ಮಠದ ಹತ್ರ ಕುಂತು ಈಗ ಊರಿಗೆ ಹೊರಡ್ತೀವಿ. ಯಾಕಂದ್ರೆ ಲೇಟ್ ಆಯ್ತಂದ್ರೆ ಮತ್ತು ಊರು ಮುಟ್ಟಕ್ಕೆ ಲೇಟ್ ಆಗುತ್ತೆ ಅಂತೇಳಿ. ಹೊರ್ಗಡೆ ಹೋದಾಗ ನನಗೆ ಈ ಥರ ಗೋಲಿ ಸೋಡಾ ಕುಡಿಯೋದಂದ್ರೆ ಭಾಳ ಕ್ರೇಜ. ನಮ್ಮ ಅತ್ತೆಗೂ ಒಂದು ಸಲ ಕುಡಿಸಿದ್ದೆ ನಾನು, ಅವ್ರು ಕುಡ್ದಿದ್ದಲ್ಲಂತ ಫಸ್ಟ್ ಟೈಮ್ ನಾನು ಕುಡಿಸಿದ್ದೆ, ಮಸ್ತ್ ಐತಿ ಅಂತ ಹೇಳಿದರು. ಎಲ್ರಿಗೂ ಇಷ್ಟ ಆಗ್ತೈತಿ, ನನಗಂತೂ ಸಖತ್ ಇಷ್ಟ. ಫ್ರೆಂಡ್ಸ್, ನೋಡಿದ್ರಿ ಅಲ್ಲ ಇವತ್ತಿನ ಮಂತ್ರಾಲಯದ ಒಂದು ಪುಟ್ಟ ವ್ಲಾಗ್. ಕಂಪ್ಲೀಟ್ ವ್ಲಾಗ್ ಬೇಕು, ಪಂಚಮುಖಿ ಆಂಜನೇಯ ಮತ್ತು ಅಪ್ಪಣಾಚಾರ್ಯರ ಮನೆ, ಆಮೇಲೆ ಬಿಚ್ಚಾಲೆ, ಸೊ ಇವೆಲ್ಲ ನಾನು ಆಲ್ರೆಡಿ ಶೇರ್ ಮಾಡೀನಿ. ಎಂಡ್ ಸ್ಕ್ರೀನ್ಯಾಗ ಲಿಂಕ್ ಕೊಟ್ಟಿರ್ತೀನಿ ಅಂತ, ಆಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಲಿಂಕ್ ಕೊಟ್ಟಿರ್ತೀನಿ. ಒಂದು ಸಲ ಫುಲ್ ವಿಡಿಯೋನ ಅಲ್ಲಿನೂ ನೀವು ನೋಡ್ಬೋದು. ಯೂಟ್ಯೂಬ್ದು ಏನು ಪ್ರಾಬ್ಲಮ್ ಆಗೈತೆ ಅಂತ ನೆಕ್ಸ್ಟ್ ವ್ಲಾಗ್ನಾಗ ತಿಳಿಸ್ತೀನಿ. Thank for the.